ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಏನು ಡೆಕೋರೇಷನ್ ಮಾಡ್ತಿದ್ದಾರೆ ಅಂತ ಅನ್ಕೊತಿದ್ದೀರಲ್ವ? ಏನಿಲ್ಲ, ಇವತ್ತು ನಮ್ಮ ಪುಟ್ಟಿ ಬರ್ಡೇ. ಸೊ ಸ್ಮಾಲ್ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಬಿಟ್ಟು ಈ ಡೆಕೋರೇಷನ್. 2 ಡೇಸ್ ಮುಂಚೆನೇ ಔಟಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಹಾಕಿದ್ವಿ. ಯಾವಾಗಲೂ ಕೆಲಸ ಅಂತ ಬ್ಯುಸಿಯಾಗಿರ್ತೀವಿ. ಸೊ ಈ ಥರ ಟೈಮಲ್ಲಿ ಔಟಿಂಗ್ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸೊ ಫಸ್ಟ್ಗೆ ಕಬ್ಬನ್ ಪಾರ್ಕ್ ಹತ್ರ ಬಂದ್ವಿ. ಪಾರ್ಕ್ ಹತ್ರ ಎಂಟ್ರಿ ಆಗ್ತಿದ್ದಂಗೆ ತಿಂಡಿ ತಗೊಂಡು ಒಳಗಡೆ ಹೋದ್ವಿ. ಫುಲ್ಲು ಸುತ್ತಲೂ ಗ್ರೀನರಿ, ದೊಡ್ಡ ದೊಡ್ಡ ಮರ, ಲೊಕೇಶನ್ ಮಾತ್ರ ಸೂಪರಾಗಿತ್ತು. ಇಲ್ಲಿ ನೀವು ಕೂಡ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಬಂದು ಎಂಜಾಯ್ ಮಾಡಿ. ಹಾಗೆ ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲ ಥರ ಗೇಮ್ಸ್ ಇದೆ. ಬೋಟಿಂಗು, ಫಿಶ್ ಅಕ್ವೇರಿಯಮು, ಟ್ರೈನು, ಬೇರೆ ಬೇರೆ ಎಲ್ಲ ಥರ ಗೇಮ್ಸ್ ಇಲ್ಲಿರುತ್ತೆ. ಇಷ್ಟು ದೊಡ್ಡ ಬ್ಯುಸಿಯಾಗಿರೋ ಈ ಸಿಟಿ ಮಧ್ಯದಲ್ಲಿ ಈ ಪಾರ್ಕ್ ಇದೆ. ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿದ್ರು. ಸೊ ನೆಕ್ಸ್ಟ್ ಊಟ ಮಾಡೋಣ ಅಂಥೇಳಿ ಹೋಟ್ಲಿಗೆ ಹೋದ್ವಿ. ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಅಪ್ಪು ಸರ್ ಫೋಟೋ ಹಾಕಿದ್ರು. ನೋಡಿ ಫುಲ್ ಖುಷಿ ಆಯಿತು. ಎಲ್ಲರೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಇಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಆರ್ಡ್ರ್ ಮಾಡಿದ್ವಿ. ಕೊನೆಗೆ ನಮ್ಮ ಪುಟ್ಟಿ ಮಾತ್ರ ಫುಲ್ ಹ್ಯಾಪಿ. ಎಲ್ಲರೂ ಬಿರಿಯಾನಿ ತಿಂದ್ವಿ. ಟೇಸ್ಟ್ ಮಾತ್ರ ಫುಲ್ ಸೂಪರಾಗಿತ್ತು. ಫೈನಲಿ ಕಲ್ಕಿ ಸಿನಿಮಾಗೆ ಹೊರಟ್ವಿ. ಮೂವಿ ಮಾತ್ರ ಸೂಪರಾಗಿದೆ. ನೀವು ಕೂಡ ನಿಮ್ಮ ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡಿ.